SangolliRayanna ಸೊಸೈಟಿಯಲ್ಲಿ ಇಟ್ಟ ನೂರಾರು ಕೋಟಿ ರೂಪಾಯಿ ಗ್ರಾಹಕರಿಗೆ ವಂಚಿಸಿದ ಪ್ರಕರಣವನ್ನು ಶೀಘ್ರದಲ್ಲೇ ಇತ್ಯರ್ಥಗೊಳಿಸಬೇಕೆಂದು ಆಗ್ರಹಿಸಿ ಸಂತ್ರಸ್ತ ಠೇವಣಿದಾರರು ಬುಧವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ನಮ್ಮ ಠೇವಣಿ ಮರುಪಾವತಿಸಲು ಸಂಗೊಳ್ಳಿ ರಾಯಣ್ಣ ಸೊಸೈಟಿಯ ಮೇಲೆ ಸಕ್ಷಮ್ಯ ಪ್ರಾಧಿಕಾರ ರಚನೆ ಮಾಡಿ ವಂಚನೆಗೆ ಒಳಗಾದ ಠೇವಣಿದಾರರಿಗೆ ಹಣ ಕೊಡಿಸಬೇಕೆಂದು ಒತ್ತಾಯಿಸಿದ್ರು. ಸೊಸೈಟಿಗಳಿಗೆ ಸಕ್ಷಮ ಪ್ರಾಧಿಕಾರವನ್ನು ನೇಮಕ ಮಾಡಿ ಕರ್ನಾಟಕ ಸರ್ಕಾರವು ಆದೇಶ ಮಾಡಿದಂತೆ ಸದರಿ ಅಧಿಕಾರಿ ಠೇವಣಿದಾರರ ದಾಖಲೆಗಳನ್ನ ಸಂಗ್ರಹಿಸಿದ್ರು. ಆದರೆ ಸಕ್ಷಮ್ಯ ಪ್ರಾಧಿಕಾರದವರು ಕಲಂ ಏಳರ ಪ್ರಕಾರ ಸರಿಯಾದ ದಾಖಲೆಗಳು ಇರೋದಿಲ್ಲವೆಂದು ಸುಮಾರು ಆರು ಸಾವಿರಕ್ಕಿಂತಲೂ ಹೆಚ್ಚು ಠೇವಣಿದಾರರ ಅರ್ಜಿಗಳನ್ನ ತಿರಸ್ಕರಿಸುತ್ತಾರೆ ಮತ್ತು ಕೆಪಿಐಡಿ ನ್ಯಾಯಾಲಯ ಹಾಗೂ ಡಿಆರ್ಟಿ ಸಾಲ ವಸೂಲಾತಿ ನ್ಯಾಯಮಂಡಳಿಯು ಬೆಂಗಳೂರಿನಲ್ಲಿರುವುದರಿಂದ ಪ್ರಕರಣಗಳ ವಿಚಾರಣೆಗೆ ಹಾಜರಾಗಲು ತುಂಬಾ ತೊಂದರೆಯಾಗಿರುತ್ತದೆ. ಶ್ರೀ ಸಂಗೊಳ್ಳಿ ರಾಯಣ್ಣ ಅರ್ಬನ್ ಕೋಆಪರೇಟಿವ್ ಹಾಗೂ ಸೌಹಾರ್ದ ಸಹಕಾರಿ ಸೊಸೈಟಿ ಮತ್ತು ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ನಿಯಮಿತ ಸೊಸೈಟಿ ಎಲ್ಲಾ ಠೇವಣಿದಾರರ ಹಣವನ್ನು ಮರುಕೊಡಿಸಬೇಕೆಂದು ಹಾಗೂ Belagavi ಯಲ್ಲಿ ಕೆಪಿಐಡಿ ಮತ್ತು ಡಿಆರ್ಟಿ ನ್ಯಾಯಮಂಡಳಿಯನ್ನು ಸ್ಥಾಪಿಸಬೇಕೆಂದು ಆಗ್ರಹಿಸಿದರು.
SangolliRayanna ಅರ್ಬನ್ cooperativesociety ಹಾಗೂ ಸೌಹಾರ್ದ ಸಹಕಾರಿ ನಿಯಮಿತದಲ್ಲಿ ಯಾರ್ಯಾರು ಠೇವಣಿ ಇಟ್ಟಿದ್ದೀರಿ, ಆ ಠೇವಣಿದಾರರು ಈಗಾಗಲೇ ಬೆಂಗಳೂರಿಗೆ ಹೋಗಿ ಆ ಅರ್ಜಿಗಳನ್ನ ಸಲ್ಲಿಸಿ ತಮ್ಮ ದಾಖಲೆಗಳನ್ನ ಸಲ್ಲಿಸಿದ್ರಿ. ಆದ್ರೆ ಅಲ್ಲಿರ್ತಕ್ಕಂಥ ಸ್ಪೆಷಲ್ ಆಫೀಸರ್, ಕಾಂಪಿಟೆಂಟ್ ಅಥಾರಿಟಿ ಬಹಳ ಜನರ ಅರ್ಜಿಗಳನ್ನ ತಿರಸ್ಕಾರ ಮಾಡಿದಾರ. ಸೆಕ್ಷನ್ ಸೆವೆನ್ ಉಪ ಕಲಂ ಎರಡರ ಪ್ರಕಾರ ರಿಜೆಕ್ಟ್ ಮಾಡಿದಾರ. ಅಂತ ಯಾರು ಠೇವಣಿದಾರ ಇದ್ರಿ, ಯಾರ ಕಡೆ ಆ ಲೆಟರ್ ಬಂದದ, ರಿಜೆಕ್ಟ್ ಅಂತ ಲೆಟರ್ ಬಂದಿದೆ, ಅವರು ಹಣ ಇಟ್ಟ ಬಗ್ಗೆ ಸೂಕ್ತ ದಾಖಲೆಗಳು ಅಂದ್ರೆ ನೀವು ಬ್ಯಾಂಕ್ನಲ್ಲಿ ಡ್ರಾ ಮಾಡಿ ಸೊಸೈಟಿಯಲ್ಲಿ ಇಟ್ಟಿದ್ರೆ ಆ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ತಗೊಂಡು ಮತ್ತ ನಿಮಗೇನ್ ರಿಜೆಕ್ಷನ್ ಲೆಟರ್ ಇರ್ತದ ಆ ಲೆಟರು ಮತ್ತೆ ಎಫ್ ಡಿ ಪಾವತಿಗಳನ್ನ ಹಚ್ಚಿ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಆ, ದಾಖಲೆಯನ್ನ ಅವ್ರು ನೀವು ನೀಡಬೇಕು. ನೀಡಿದ ಬಗ್ಗೆ ಅವ್ರ ಕಡೆಯಿಂದ ಒಂದು ಸ್ವೀಕೃತಿ ಪತ್ರ ತಗೋಬೇಕು. ಮತ್ತೆ ಅದೇ ಒಂದು ಕಾಪಿಯನ್ನ ನೀವು ಬೆಂಗಳೂರಿನಲ್ಲಿರ್ತಕ್ಕಂಥ ಈ ಕಾಂಪಿಟೆಂಟ್ ಅಥಾರಿಟಿಗೂ ಕೂಡ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕಳಿಸ್ರಿ. ಒಂದ್ ವೇಳೆ ಯಾರ ಕಡೆ ಏನು ದಾಖಲೆ ಇಲ್ಲ, ಬ್ಯಾಂಕಿನಲ್ಲಿ ಹಣ ವಿಡ್ರಾ ಮಾಡಿದ್ದು ಪ್ರೂಫ್ ಇಲ್ಲ ಅಂತಂದ್ರೆ ಅಂತ ಠೇವಣಿದಾರರು ಆ, ನಮ್ಮ ಕಚೇರಿಗೆ ಮಧ್ಯಾಹ್ನ ನಾಲ್ಕರಿಂದ ಆರು ಗಂಟೆ ಸಮಯದಲ್ಲಿ ಬಂದ್ರೆ ನಾವು ಒಂದು ತಕರಾರು ಅರ್ಜಿಯನ್ನ ಬರೆದು ಕೊಡ್ತೀವಿ. ಆ ತಕರಾರು ಅರ್ಜಿಯನ್ನ ನೀವು ತುಂಬಿ ಆ, ಅಂಚೆ ಮುಖಾಂತರ ರಿಜಿಸ್ಟರ್ ಪೋಸ್ಟ್ ಅನ್ನ ನೀವು ಮಾಡಿ ಆ, ಈಗ ಸದ್ಯಕ್ಕೆ ಆ, ಆ ತಕರಾರನ್ನ ಸಲ್ಲಿಸ್ರಿ. ಬರುವಂತ ದಿನಗಳಲ್ಲಿ ಆ ಒಂದು ಆ, ವಿಶೇಷ ಅಧಿಕಾರಿ ಏನ್ ಉತ್ತರ ಕೊಡ್ತಾರ ಅದನ್ನ ನೋಡ್ಕೊಂಡು ಮುಂದಿನ ಕ್ರಮವನ್ನ ನಾವೆಲ್ಲರೂ ಸೇರಿ ತಗೊಳ್ಳೋಣ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ. ನಾನು ಎನ್ ಆರ್ ಲಾತೂರ್ ಅಂತ ನ್ಯಾಯವಾದಿ. ಜೈ ಹಿಂದ್.
Sankalp Shinde, K M M Kannada news, Belagavi.